ಹಲೋ ಸ್ನೇಹಿತರೆ, ನಮ್ಮ ಇವತ್ತಿನ ಈ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಟಿ ಇ ಟಿ ಅಧಿಸೂಚನೆಯಲ್ಲಿ ನೀಡಲಾಗಿರುವಂಥ ಕೆಲವೊಂದು ಮಹತ್ವದ ಅಂಶಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಪ್ರಮುಖ ದಿನಾಂಕಗಳ ಬಗ್ಗೆ ನೋಡೋದಾದರೆ, ಟಿ ಇ ಟಿಗೆ ಅರ್ಜಿ ಸಲ್ಲಿಸಲಿಕ್ಕೆ ಇಪ್ಪತ್ತ್ಮೂರು ಅಕ್ಟೋಬರ್ನಿಂದ ಒಂಬತ್ತು ನವೆಂಬರ್ವರೆಗಿನ ಕಾಲ ಕಾಲಾವಕಾಶವನ್ನು ನೀಡಲಾಗಿದೆ. ಅಂದರೆ ಒಟ್ಟು ಹದಿನೆಂಟು ದಿನಗಳ ಒಳಗಾಗಿ ನೀವು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಇನ್ನು ಪರೀಕ್ಷಾ ದಿನಾಂಕವನ್ನು ನೋಡೋದಾದರೆ, ಟಿ ಇ ಟಿ ಪತ್ರಿಕೆ ಒಂದು ಹಾಗೂ ಪತ್ರಿಕೆ ಎರಡು ಎರಡೂ ಪರೀಕ್ಷೆಗಳು ಸಹ ಏಳನೇ ತಾರೀಕು ಡಿಸೆಂಬರ್ ಭಾನುವಾರದಂದು ನಡೆಯಲಿವೆ. ಇನ್ನು ಪರೀಕ್ಷಾ ಶುಲ್ಕವನ್ನು ನೋಡೋದು ಅಂತಾದರೆ, ಸಾಮಾನ್ಯ ವರ್ಗ two A, two B, three A ಮತ್ತು ತ್ರೀ ಬಿ ಕೆಟಗರಿಯವರು ಯಾವುದಾದ್ರೂ ಒಂದು ಪತ್ರಿಕೆಯನ್ನು ಬರಿಬೇಕು ಅಂತಿದ್ದೀರಿ ಅವರು ಏಳ್ನೂರು ರೂಪಾಯಿ, ಅಥವಾ ಕೆಲವೊಬ್ಬರು ಎರಡೂ ಪತ್ರಿಕೆಗಳನ್ನು ಬರಿಬೇಕು ಅಂತಿರ್ತೀರ ಅವರಿಗೂ ಒಂದು ಸಾವಿರ ರೂಪಾಯಿಯನ್ನು ಪರೀಕ್ಷಾ ಶುಲ್ಕವಾಗಿ ಕಟ್ಟಬೇಕಾಗಿರತ್ತೆ. ಅದೇ ರೀತಿ ಪರಿಶಿಷ್ಟ ಜಾತಿ ಪ್ರವರ್ಗ ಒಂದು ಅಥವಾ ಪರಿಶಿಷ್ಟ ವರ್ಗದವರಿಗೆ ಯಾವುದಾದ್ರೂ ಒಂದು ಪತ್ರಿಕೆಯನ್ನು ಬರಿಬೇಕು ಅಂತಿದ್ದವರು ಮೂರುನೂರ ಐವತ್ತು ರೂಪಾಯಿ, ಅಥವಾ ಎರಡೂ ಪತ್ರಿಕೆಯನ್ನು ಬರಿಬೇಕು ಅಂತಿದ್ದವರು ಐದುನೂರು ರೂಪಾಯಿಯನ್ನು ಪರೀಕ್ಷಾ ಶುಲ್ಕವಾಗಿ ನೀಡಬೇಕಾಗಿರುತ್ತೆ. ಅದೇ ಥರ ವಿಶೇಷ ಚೇತನ ಅಥವಾ ದಿವ್ಯಾಂಗ ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯಾದಂತಹ ಪರೀಕ್ಷಾ ಶುಲ್ಕ ಇರೋದಿಲ್ಲ. ಇನ್ನು ಈ ಪರೀಕ್ಷಾ ಶುಲ್ಕವನ್ನು ನೀವು internet banking, debit card, credit card ಅಥವಾ ಸ್ಟೇಟ್ ಬ್ಯಾಂಕ್ ಚಲನ್ಗಳ ಮುಖಾಂತರ ಮಾತ್ರ ತುಂಬಬೇಕಾಗಿರುತ್ತೆ. ಸೊ ಇದಿಷ್ಟು ಪರೀಕ್ಷಾ ಶುಲ್ಕದ ಬಗ್ಗೆ. ಇನ್ನು ಕನಿಷ್ಠ ವಿದ್ಯಾರ್ಹತೆಯ ಬಗ್ಗೆ ನೋಡೋದು ಅಂತಾದರೆ, ಯಾರೆಲ್ಲ ಪತ್ರಿಕೆ ಒಂದು ಬರಿಬೇಕು ಅಂತಿದ್ದೀರೋ, ಅಂದರೆ ಒಂದರಿಂದ ಐದನೇ ತರಗತಿಯ ವಿದ್ಯಾರ್ಥಿಗಳಿಗೆ ನೀವು ಶಿಕ್ಷಕರಾಗಲಿಕ್ಕೆ ಬಯಸ್ತಿದ್ದೀರೋ ಅವರು ಪಿ ಯು ಸಿಯಲ್ಲಿ ಶೇಕಡ ಐವತ್ತರಷ್ಟು ಅಂಕಗಳ ಜೊತೆಗೆ ಎರಡು ವರ್ಷಗಳ ಡಿ ಎಡ್ ಕೋರ್ಸಿಗೆ ಪ್ರವೇಶವನ್ನು ಪಡೆದಿರೋರು ಅಥವಾ ಡಿ ಎಡ್ ಕೋರ್ಸ್ ಕಂಪ್ಲೀಟ್ ಆದವರು ಪತ್ರಿಕೆ ಒಂದನ್ನು ಬರೀಬಹುದಾಗಿದೆ. ಅದೇ ಥರ ಪದವಿಯಲ್ಲಿ ಶೇಕಡ ಐವತ್ತರಷ್ಟು ಅಂಕಗಳನ್ನು ಪಡೆದಿದ್ದು ಎರಡು ವರ್ಷಗಳ ಡಿ ಎಡ್ ಕೋರ್ಸ್ನಲ್ಲಿ ತೇರ್ಗಡೆ ಹೊಂದಿರೋರು ಅಥವಾ ಪ್ರವೇಶ ಪಡೆದು ಅಭ್ಯಾಸ ಮಾಡುತ್ತಿರುವ ಅಭ್ಯರ್ಥಿಗಳು ಸಹ ಪತ್ರಿಕೆ ಒಂದಕ್ಕೆ ಎಲಿಜಿಬಲ್ ಆಗಿರ್ತಾರೆ. ಅದೇ ಥರ ಪದವಿಯಲ್ಲಿ ಶೇಕಡ ಐವತ್ತರಷ್ಟು ಅಂಕಗಳನ್ನು ಗಳಿಸಿದ್ದು ಬಿ ಎಡ್ ಪದವಿಯಲ್ಲಿ ತೇರ್ಗಡೆ ಹೊಂದಿರುವವರು ಜೊತೆಗೆ ಪ್ರವೇಶ ಪಡೆದು ಅಭ್ಯಾಸ ಅಭ್ಯಾಸ ಮಾಡ್ತಿರುವ ಅಭ್ಯರ್ಥಿಗಳು ಸಹ ಪತ್ರಿಕೆ ಒಂದಕ್ಕೆ ಎಲಿಜಿಬಲ್ ಆಗಿರ್ತಾರೆ. ಇನ್ನು ಪತ್ರಿಕೆ ಎರಡನ್ನ ಬರೀಲಿಕ್ಕೆ ಯಾರೆಲ್ಲ ಎಲಿಜಿಬಲ್ ಅಂತ ನೋಡೋದಾದರೆ, ಪದವಿಯಲ್ಲಿ ಶೇಕಡ ಐವತ್ತರಷ್ಟು ಅಂಕಗಳನ್ನು ಗಳಿಸಿದ್ದು ಡಿ ಎಡ್ ತೇರ್ಗಡೆ ಹೊಂದಿರುವ ವಿದ್ಯಾರ್ಥಿಗಳು ಅಥವಾ ಡಿ ಎಡ್ ಕೋರ್ಸಿಗೆ ಪ್ರವೇಶ ಪಡೆದು ಅಭ್ಯಾಸ ಮಾಡುತ್ತಿರುವ ಅಭ್ಯರ್ಥಿಗಳು ಎಲಿಜಿಬಲ್ ಆಗಿರ್ತಾರೆ. ಅಥವಾ ಪದವಿಯಲ್ಲಿ ಶೇಕಡ ಐವತ್ತರಷ್ಟು ಅಂಕಗಳನ್ನು ಗಳಿಸಿದ್ದು ಬಿ ಎಡ್ ತೇರ್ಗಡೆ ಹೊಂದಿರೋರು ಅಥವಾ ಬಿ ಎಡ್ ಪದವಿ ಪ್ರವೇಶ ಪಡೆದು ಅಭ್ಯಾಸ ಮಾಡುತ್ತಿರುವ ಅಭ್ಯರ್ಥಿಗಳು ಸಹ ಎಲಿಜಿಬಲ್ ಆಗಿರ್ತಾರೆ. ಇನ್ನು ಈ ಟಿ ಇ ಟಿಯ ವಿಷಯ ಮತ್ತು ಸ್ವರೂಪವನ್ನು ನೋಡೋದು ಅಂತಾದರೆ, ನಿಮಗೆಲ್ಲ ಗೊತ್ತಿದ್ದ ಹಾಗೆ ಟಿ ಇ ಟಿ ಅನ್ನೋದು ಎರಡು ಪತ್ರಿಕೆಗಳನ್ನು ಒಳಗೊಂಡಿರುತ್ತೆ. ಪೇಪರ್ ಪತ್ರಿಕೆ ಒಂದು ಒಂದರಿಂದ ಐದನೇ ತರಗತಿ ಬೋಧಿಸುವ ಶಿಕ್ಷಕರಿಗಾಗಿ ಅದೇ ರೀತಿ ಪತ್ರಿಕೆ ಎರಡು ಆರರಿಂದ ಎಂಟನೇ ತರಗತಿ ಬೋಧಿಸುವ ಶಿಕ್ಷಕರಿಗಾಗಿರುತ್ತೆ. ಇನ್ನು ಈ ಟಿ ಇ ಟಿ ಪರೀಕ್ಷೆ ನೂರ ಐವತ್ತು ಅಂಕಗಳದ್ದಾಗಿದ್ದು ಬಹು ಆಯ್ಕೆ ಪ್ರಶ್ನೆಗಳನ್ನು ಒಳಗೊಂಡಿರುತ್ತೆ. ಇಲ್ಲಿ ಯಾವುದೇ ರೀತಿಯಾದಂತಹ ನೆಗೆಟಿವ್ ಮಾರ್ಕಿಂಗ್ ಅಥವಾ ಋಣಾತ್ಮಕ ಮೌಲ್ಯಮಾಪನ ಇರೋದಿಲ್ಲ. ಇನ್ನು ನಾವು ಪತ್ರಿಕೆ ಒಂದರ ಪ್ರಶ್ನೆಗಳ ಸ್ವರೂಪ ಮತ್ತು ವ್ಯಾಪ್ತಿಯನ್ನು ನೋಡೋದು ಅಂತಾದರೆ, ಪತ್ರಿಕೆ ಒಂದು ಇದು ಲ್ಯಾಂಗ್ವೇಜ್ ಒನ್ ಮತ್ತು ಲ್ಯಾಂಗ್ವೇಜ್ ಟೂ ಅಂತ ಎರಡು ಕಡ್ಡಾಯ ಭಾಷೆಗಳನ್ನು ಒಳಗೊಂಡಿರುತ್ತೆ. ನೀವು ಅರ್ಜಿ ಸಲ್ಲಿಸಬೇಕಾದ್ರೆ ಕೇರ್ಫುಲ್ಲಾಗಿ ಲ್ಯಾಂಗ್ವೇಜಸ್ಗಳನ್ನು ಚೂಸ್ ಮಾಡಿ. ಒಂದು ವೇಳೆ ಲ್ಯಾಂಗ್ವೇಜ್ ಒನ್ನನ್ನು ನೀವು ಕನ್ನಡ ಅಂತ ಚೂಸ್ ಮಾಡಿದ್ರೆ ಲ್ಯಾಂಗ್ವೇಜ್ ಟೂ ಅನ್ನು ಇಂಗ್ಲೀಷ್ ಚೂಸ್ ಮಾಡಬೇಕಾಗಿರುತ್ತೆ. ಯಾವುದೇ ಕಾರಣಕ್ಕೂ ಎರಡೂ ಲ್ಯಾಂಗ್ವೇಜಸ್ಗಳನ್ನು ಸೇಮ್ ಚೂಸ್ ಮಾಡುವಂಗಿಲ್ಲ. ನೆಕ್ಸ್ಟ್, ಶಿಶು ವಿಕಸನ ಮತ್ತು ಬೋಧನಾ ಕ್ರಮ ಇದು ಕೂಡ ಕಡ್ಡಾಯವಾಗಿರುತ್ತೆ. ಅದೇ ರೀತಿ ನಿಮ್ಮ ಬಿ ಎಡ್ ಅಥವಾ ಡಿ ಎಡಲ್ಲಿ ಯಾವ ಮೆಥಡನ್ನು ಆಯ್ಕೆ ಮಾಡಿಕೊಂಡಿದ್ರೋ ಆ ಮೆಥಡ್ಗೆ ಅನ್ವಯವಾಗಿ ಗಣಿತ ಮತ್ತು ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ ಅರವತ್ತು ಬಹು ಆಯ್ಕೆಯ ಪ್ರಶ್ನೆಗಳಿಗೆ ನೀವು ಉತ್ತರಿಸಬೇಕಾಗಿರುತ್ತೆ. ಸೊ ಟೋಟಲ್ ಆಗಿ ನೂರ ಐವತ್ತು ಬಹು ಆಯ್ಕೆಯ ಪ್ರಶ್ನೆಗಳು ಇರುತ್ತೆ. ಇನ್ನು ಪತ್ರಿಕೆ ಒಂದರಲ್ಲಿನ ಪ್ರಶ್ನೆಗಳು N C E R T ಅಥವಾ ರಾಜ್ಯ ಪಠ್ಯಕ್ರಮದ ಒಂದರಿಂದ ಎಂಟನೇ ತರಗತಿಗೆ ಸಂಬಂಧಿಸಿದ ಪಠ್ಯವಸ್ತುವನ್ನು ಆಧರಿಸಿರುತ್ತೆ. ಆದರೆ ಪ್ರಶ್ನೆಗಳ ಕಠಿಣತೆ ಏನಿದೆ ಅದು ಪ್ರೌಢ ಹಂತಕ್ಕೆ, ಅಂದರೆ ಹತ್ತನೇ ತರಗತಿವರೆಗೆ ಸೀಮಿತವಾಗಿರುತ್ತೆ. ಇನ್ನು ಪತ್ರಿಕೆ ಎರಡರ ಪ್ರಶ್ನೆಗಳ ಸ್ವರೂಪ ಮತ್ತು ವ್ಯಾಪ್ತಿಯನ್ನು ನೋಡೋದು ಅಂತಾದರೆ, ಪತ್ರಿಕೆ ಎರಡರಲ್ಲೂ ಸಹ ಲ್ಯಾಂಗ್ವೇಜ್ ಒನ್, ಲ್ಯಾಂಗ್ವೇಜ್ ಟೂ ಅಂತ ಎರಡು ಲ್ಯಾಂಗ್ವೇಜಸ್ಗಳನ್ನು ನೀವು ಆಯ್ಕೆ ಮಾಡಬೇಕು. ಇಲ್ಲೂ ಸಹ ಒಂದು ಲ್ಯಾಂಗ್ವೇಜನ್ನು ನೀವು ಕನ್ನಡ ಆಯ್ಕೆ ಆಯ್ಕೆ ಮಾಡಿದ್ರೆ ಇನ್ನೊಂದು ಲ್ಯಾಂಗ್ವೇಜನ್ನು ನೀವು ಇಂಗ್ಲೀಷ್ ಆಯ್ಕೆ ಮಾಡಬೇಕಾಗಿರುತ್ತೆ. ಇದನ್ನು ಹೊರತುಪಡಿಸಿ ನಿಮಗೆ ಶಿಶು ವಿಕಸನ ಹಾಗೂ ಬೋಧನಾ ಕ್ರಮ ಇದು ಕೂಡ ಕಡ್ಡಾಯವಾಗಿರುತ್ತೆ. ಇನ್ನು ಗಣಿತ ಮತ್ತು ವಿಜ್ಞಾನ ಶಿಕ್ಷಕರಿಗಾಗಿ ಗಣಿತ ಮತ್ತು ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಅರವತ್ತು ಪ್ರಶ್ನೆಗಳು ಅಥವಾ ಸಮಾಜ ವಿಜ್ಞಾನ ಶಿಕ್ಷಕರಿಗಾಗಿ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಅರವತ್ತು ಪ್ರಶ್ನೆಗಳಿರೋದನ್ನು ನೀವು ನೋಡ್ತೀರಾ. ಒಟ್ಟು ನೂರ ಐವತ್ತು ಬಹು ಆಯ್ಕೆಯ ಪ್ರಶ್ನೆಗಳಿರ್ತವೆ. ಇನ್ನು ಪತ್ರಿಕೆ ಎರಡರಲ್ಲಿನ ಎಲ್ಲ ಪ್ರಶ್ನೆಗಳು ಎನ್ ಸಿ ಆರ್ ಟಿ ಅಥವಾ ರಾಜ್ಯದ ಆರರಿಂದ ಹತ್ತನೇ ತರಗತಿಗೆ ಸಂಬಂಧಿಸಿದ ಪಠ್ಯವಸ್ತುವನ್ನು ಆಧರಿಸಿರುತ್ತೆ. ಆದರೆ ಪ್ರಶ್ನೆಗಳ ಕಠಿಣತೆಯ ಮಟ್ಟ ಏನಿದೆ ಅದು ಪಿ ಯು ಸಿ ಹಂತಕ್ಕೆ ಸೀಮಿತವಾಗಿರುತ್ತೆ. ಇನ್ನು ನೀವು last time T E T syllabus change ಆಗಿರೋದನ್ನು ನೋಡ್ತೀರಾ. ಒಂದ್ಸಲ ಸಿಲೆಬಸ್ಸನ್ನು ನೋಡಿ ಅದರಲ್ಲಿ ಯಾವೆಲ್ಲ ಅಂಶಗಳಿದ್ದಾವೆ ಅನ್ನೋದನ್ನು ತುಂಬ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ. ಇನ್ನು ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಪ್ರಮಾಣ ಪತ್ರದ ಮಾನ್ಯತೆಯನ್ನು ನೋಡೋದು ಅಂತಾದರೆ, ಈ ಪ್ರಮಾಣ ಪತ್ರವು ಜೀವಿತಾವಧಿಯವರೆಗೆ ಮಾನ್ಯತೆಯನ್ನು ಹೊಂದಿರುತ್ತೆ. ಅಂದರೆ ಒಂದು ಸಲ ನೀವು ಟಿ ಇ ಟಿ ಪಾಸ್ ಆದರೆ ಸಾಕು, ಪದೇ ಪದೇ ಟಿ ಇ ಟಿ ಎಕ್ಸಾಮನ್ನು ಬರೀಬೇಕು ಅಂತ ಅಗತ್ಯತೆ ಇರಲ್ಲ. ಒಂದು ವೇಳೆ ನೀವು ಅಂಕಗಳನ್ನು ಹೆಚ್ಚಿಸ್ಕೊಳ್ಬೇಕು ಅಂತಾದಲ್ಲಿ ಪುನಃ ಪುನಃ ಟಿ ಇ ಟಿ ಪರೀಕ್ಷೆಗೆ ಅರ್ಜಿ ಸಲ್ಲಿಸಲಿಕ್ಕೂ ಸಹ ಅವಕಾಶ ಇರುತ್ತೆ. ಹಾಗೆ ಇಪ್ಪತ್ತ್ಮೂರರಿಂದ ಒಂಬತ್ತು ನವೆಂಬರ್ವರೆಗೆ ಕಾಲಾವಕಾಶವನ್ನು ಕೊಟ್ಟಿದ್ದಾರೆ. ಅಂತಿಮ ದಿನಾಂಕದವರೆಗೆ ಕಾಯ್ದೆಯ ಆದಷ್ಟು ಬೇಗ ಪರೀಕ್ಷೆಗೆ ಅರ್ಜಿಯನ್ನು ಸಲ್ಲಿಸಿ. Thank you.